ಈ ಶನೈಶ್ಚರ ಎಂಥವನು ಅಂತಂದರೆ ಅವನು ಶಿವನನ್ನು ಬಿಡಲಿಲ್ವಂತೆ. ಒಬ್ಬ ಮಾರುತಿ ಒಬ್ಬನ್ನ ಬಿಟ್ಟರೆ ಮಾರುತಿ ಒಬ್ಬ ಮಾತ್ರ ಶನೈಶ್ಚರನ ದೃಷ್ಟಿಗೆ ಬೀಳೋಕ್ಕಾಗಲಿಲ್ಲ. ಶನೈಶ್ಚರ ಚಾಲೆಂಜ್ ಮಾಡ್ತಾನಂತೆ ಮಾರುತಿನ, ನಾನು ನಿನ್ನನ್ನು ಹಿಡಿತೀನಿ ಅಂತ. ಆಯಿತು ಹಿಡಿ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಬಂಡೆ ತಂದು ಇಟ್ಬಿಟ್ಟಂತೆ ಅವನಂತ. ಆ ಶನೈಶ್ಚರ ಕುಂಟ್ಕೊಂಡು ಕುಂಟ್ಕೊಂಡು ಅವನು ಪ್ರದಕ್ಷಿಣೆ ಹಾಕ್ಕೊಂಡು ಬರೋ ಹೊತ್ತಿಗೆ ಏಳುವರೆ ವರ್ಷ ಮುಗ್ದೋಗಿತ್ತ. ಆವಾಗ ಆಂಜನೇಯನ ಹತ್ರ ಬಂದ್ಬಿಟ್ಟು, ನೀನು ಮಹಾಪರಾಕ್ರಮಿ, ನೀನು ರಾಮನ ಧ್ಯಾನ ನಿರತನಾಗಿರೋನು, ರಾಮ ಸೇವಾ ದುರಂಧರ ನೀನು, ನಿನ್ನನ್ನು ನಾನು ಮುಟ್ಟಕ್ಕಾಗಲಿಲ್ಲ. ಆದ್ದರಿಂದ ನನ್ನ ಒಂದು ನಾನು ಯಾವಾಗ ಕರ್ಮಫಲವನ್ನು ಅನುಭವಿಸೋದಕ್ಕೆ ಜನಗಳಿಗೆ ನಾನು ಬರ್ತೀನಿ, ಪ್ರವೇಶ ಮಾಡ್ತೀನಿ, ಆ ಸಂದರ್ಭದಲ್ಲಿ ಯಾರು ನಿನ್ನನ್ನು ಅನನ್ಯವಾಗಿ ಪೂಜೆ ಮಾಡ್ತಾ ಹೋಗ್ತಾರೆ ಅವರ ಎಲ್ಲ ಬಾಧೆಗಳನ್ನು ಕೂಡ ನಾನು ನಿವಾರಣೆ ಮಾಡ್ತೀನಿ. ಯಾರು ನಿನ್ನನ್ನು ಧ್ಯಾನ ಮಾಡ್ತಾರೆ ಅವರ ಕರ್ಮ ಬಾಧೆಗಳು ಅವ್ರನ್ನ ಹೆಚ್ಚಾಗಿ ಬಾಧಿಸ್ತೀರ ಇರೋ ಹಾಗೆ ನಾನು ಆಶೀರ್ವಾದ ಮಾಡ್ತೀನಿ ಅಂತ ಶನೈಶ್ಚರ ಮಾರುತಿಗೆ ವಾಗ್ದಾನ ಮಾಡ್ತಾನೆ. ಶಿವನನ್ನು ಹಿಡಿಯೋಕ್ಕೆ ಹೋಗ್ತಾನಂತೆ ಕೈಲಾಸದಲ್ಲಿ, ನಾಳೆ ಬಂದು ನಾನು ನಿನ್ನನ್ನು ಹಿಡಿತೀನಿ ಅಂತ. ಆಗ ಶಿವ ನಿನಗೆ ತಾಕತ್ತಿದ್ರೆ ಹಿಡಿ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾನಂತೆ. ಮಾರನೇ ದಿನ ಇನ್ನೇನು ಶನೈಶ್ಚರ ಬಂದ್ಬಿಡ್ತಾನೆ ಅನ್ನೋವಾಗ ಕೈಲಾಸ ಬಿಟ್ಟು ಓಡ್ ಬಂದು ಆಲದ ಮದರ ಮರದ ಪೊಟರೆಯಲ್ಲಿ ಸೇರ್ಕೊಂಡ್ಬಿಡ್ತಾನಂತೆ. ಎಲ್ಲ ಕಡೆ ಹುಡುಕ್ತಾನಂತೆ ಶನಿ ಮಹಾತ್ಮ, ಈಶ್ವರ ಸಿಗೋದಿಲ್ಲ. ಸರಿ, ಈಶ್ವರ ಸಿಕ್ಕಲಿಲ್ಲ, ಏನು ಮಾಡೋದು ಅಂದ್ಕೊಂಡು ಬರ್ತಾ ಇರಬೇಕಾದ್ರೆ ನಾರದರು ಹೇಳ್ತಾರಂತೆ, ಅಯ್ಯೋ ಪುಣ್ಯಾತ್ಮ ನೋಡಲ್ಲಿ ಅಂತ. ಆಲದ ಮರದ ಪೊಟರೆ ಒಳಗಡೆ ಶಿವ ಕೂತಿರ್ತಾನೆ. ಆವಾಗ ಅಷ್ಟೊತ್ತಿಗಾಗಲೇ ಶನಿ ಮಹಾತ್ಮನ ಪ್ರಭಾವ ಸಮಯ ಮುಗಿದೋಗಿರುತ್ತೆ. ಬೆಳಗ್ಗೆಯಿಂದ ರಾತ್ರಿ ಆಗೋದ್ರೊಳಗಡೆ ನಿನ್ನನ್ನು ಹಿಡಿತೀನಿ ಅಂತ. ಸ ಸೂರ್ಯಾಸ್ತಮಯ ಆಗೋಗುತ್ತೆ. ಆವಾಗ ಬರ್ತಾನೆ, ಎದುರುಗಡೆ ನಿಂತ್ಕೊಳ್ತಾನೆ. ಅಲ್ಲಯ್ಯ, ನನ್ನನ್ನು ಹಿಡಿತೀನಿ ಅಂತ ಬರ್ತೀಯಲ್ಲ, ನಾನೇ ನಿನ್ನನ್ನು ಸೃಷ್ಟಿ ಮಾಡಿದವನು, ನನಗೇ ನೀನು ಚಾಲೆಂಜ್ ಮಾಡ್ತೀಯಲ್ಲ ಅಂತ ಶಿವ ಕೇಳಿದಾಗ, ಹಿಡಿದ್ನಲ್ಲಪ್ಪ, ಹೇಗೆ ಹಿಡಿದೆ? ಕೈಲಾಸದಲ್ಲಿ ಹಿಮವತ್ ಪರ್ವತದಲ್ಲಿ ಕೂತಿರೋ ಅಂಥವನು ನೀನು, ಸದಾಕಾಲ ಪಾರ್ವತಿ ಜೊತೆಯಲ್ಲಿರೋ ಅಂಥವನು ನೀನು, ಅವಳನ್ನು ಓಡ್ಬಿಟ್ಟು ಬಂದ್ಬಿಟ್ಟು ಭೂಲೋಕದಲ್ಲಿ ಕೂತ್ಕೊಂಡೆಲ್ಲ, ಇದಕ್ಕಿಂತ ನನ್ನ ಪ್ರಭಾವ ಬೇಕಾ ಅಂತ ಕೇಳ್ತಾನೆ. ಆಗ ಶನೈಶ್ಚರನಿಗೆ ಆಶೀರ್ವಾದ ಮಾಡ್ತಾನಂತೆ ಶಿವ, ನೀನು ಮಹಾಪರಾಕ್ರಮಿ ಕಣಯ್ಯ, ನಿನ್ನನ್ನು ಯಾರೂ ಸೋಲ್ಸೋಕ್ಕಾಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ನೀನು ಇಷ್ಟು ಪ್ರಭಾವಶಾಲಿ ಆಗಿರ್ತೀಯಲ್ಲ, ನಾನೇ ತಡ್ಕೊಳಕ್ಕಾಗ್ಲಿಲ್ವಲ್ಲ, ಕೈಲಾಸ ಬಿಟ್ಟು ಓಡ್ ಬಂದಲ್ಲ, ಇನ್ನು ಜನಗಳ ಕತೆ ಏನು ಅಂದಾಗ, ಯಾರು ನಿನ್ನನ್ನು ಅಭಿಷೇಕ ಮಾಡ್ತಾರೆ, ನಿನಗೆ ಯಾರು ಅಭಿಷೇಕವನ್ನು ಮಾಡ್ತಾರೆ, ಯಾರು ಯಾವಾಗಲೂ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡ್ತಾರೆ, ಅವರಿಗೆ ನಾನು ಕಷ್ಟವನ್ನು ದೂರ ಮಾಡ್ತೀನಿ ಅಂತ ಶನೈಶ್ಚರ ಹೇಳ್ತಾನೆ. ಇದೆಲ್ಲ ಕಟ್ಟು ಕತೆ ಅಂತ ನೀವು ಅಂದ್ಕೊಂಡ್ರು ಕೂಡ ಆಲದ ಮರದ ಪೊಟರೆಯಲ್ಲಿ ಕೂತಂತಹ ಶಿವನೇ ಮುನೇಶ್ವರ. ಆ ಮುನೇಶ್ವರನಿಗೆ ಶಿವರಾತ್ರಿಯ ನಂತರದ ಅಮಾವಾಸ್ಯೆ, ಶಿವರಾತ್ರಿ ಈ ಸಲ ತ್ರಯೋದಶಿ ಬಂದಿದೆ, ಮಹಾಪ್ರದೋಷ, ಬಹಳ ವಿಶೇಷವಾದ ದಿನ.
ಈ ಶಿವರಾತ್ರಿಯ ದಿನ ಆದ ನಂತರ ಅಮಾವಾಸ್ಯೆ ಬರುತ್ತೆ, ಮಾಘ ಬಹುಳ ಅಮಾವಾಸ್ಯೆ. ಅಂತಹ ಮಾಘ ಬಹುಳ ಅಮಾವಾಸ್ಯೆಯ ದಿನ ಶನೈಶ್ಚರನ ಒಂದು ಪ್ರಭಾವದಿಂದ ಮುನೇಶ್ವರನಾಗಿ ಪರಿವರ್ತನೆಗೊಂಡಂತಹ ಈಶ್ವರನಿಗೆ ತಂಪೆರೆಯುವಂತಹ ದಿನ. ಇದಕ್ಕೆ ಏನು ಮಾಡಬೇಕು? ಶಿವರಾತ್ರಿಯಲ್ಲಿ ಯಾವ ರೀತಿಯಾದ ಪೂಜೆ ಮಾಡಿದ್ರೆ ಈ ಬಾಧೆಗಳು, ಶನೈಶ್ಚರನಿಂದ ಉಂಟಾಗುವಂತಹ ಬಾಧೆಗಳೇನು, ಆ ಬಾಧೆಗಳ ನಿವಾರಣೆಗೆ ಶಿವರಾತ್ರಿಯ ಪೂಜಾ ವಿಧಾನಗಳೇನು ಅನ್ನೋದನ್ನು ತಿಳಿಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.